ಶರವೇಗದಲ್ಲಿ ಹರಿಯುತ್ತಿರುವ ಹೊಳೆ ನೀರಿನ ನಡುವೆ ಅಡಿಗಡಿಗೆ ಅಲ್ಲಾಡುತ್ತಿರುವ ಶಿಥಿಲ ಕಿಂಡಿ ಅಣೆಕಟ್ಟಿನ ಕನಿಷ್ಠ ಸುರಕ್ಷತೆಯೂ ಇಲ್ಲದ ಕಾಲು ದಾರಿಯಲ್ಲಿ ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಪುಟ್ಟ ಪುಟ್ಟ ಮಕ್ಕಳು, ವೃದ್ಧರು ದಾಟುತ್ತಿರುವ ದೃಶ್ಯವನ್ನ ಕಂಡಾಗ ಎದೆ ಜಲ್ಲೆನಿಸುತ್ತದೆ. ಇದು ಸುಳ್ಯ ವಿಧಾನಸಭಾ ಕ್ಷೇತ್ರದ ಪೆರುವಾಜೆ ಮತ್ತು ಕೋಡಿಯಾಲ ಗ್ರಾಮದ ಏನಡ್ಕ ಸಾರಕರೆ ಬಳಿ ಇರುವ ಕಿಂಡಿ ಅಣೆಕಟ್ಟಿನ ಮೇಲ್ಭಾಗದ ಕಾಲುದಾರಿಯ ಸ್ಥಿತಿ. ನಾಲ್ಕೈದು ವರ್ಷಗಳಿಂದ ಗೌರಿಹೊಳೆಯ ಕಿಂಡಿ ಅಣೆಕಟ್ಟಿನ ಶಿಥಿಲ ಸ್ಲ್ಯಾಬ್ನಲ್ಲಿ ಜನರು ಜೀವ ಕೈಯಲ್ಲಿ ಹಿಡಿದುಕೊಂಡು ಸಾಗುತ್ತಿದ್ದರೂ ಆಡಳಿತ ವರ್ಗ ಮಾತ್ರ ಇದನ್ನ ಗಂಭೀರವಾಗಿ ಪರಿಗಣಿಸಿಯೇ ಇಲ್ಲ. ಈ ಕಿಂಡಿ ಅಣೆಕಟ್ಟಿನ ಮೇಲ್ಭಾಗದ ಕಾಲುದಾರಿಯೇ ಕೋಡಿಯಾಲ ಮತ್ತು ಪೆರುವಾಜೆ ಗ್ರಾಮಕ್ಕೆ ಸಂಪರ್ಕದ ಹಾದಿ. ಉಭಯ ದಿಕ್ಕಿನಲ್ಲಿ ನೂರಾರು ಮನೆಗಳಿಗೆ ಇದೇ ಹಾದಿ. ಉಡುಕಿರಿ ಕಾಲನಿ, ಕೂಡನಕಟ್ಟೆ, ಪೆರುವಾಜೆ ಪ್ರಥಮ ದರ್ಜೆ ಕಾಲೇಜು, ಬೆಳ್ಳಾರೆ ಭಾಗಕ್ಕೆ ಇದು ಸಂಪರ್ಕ ರಸ್ತೆ. ಇನ್ನು ಇಲ್ಲಿ ರಕ್ಷಣಾ ಬೇಲಿಯೂ ಇಲ್ಲ. ಹೆಜ್ಜೆ ಇಡುವಾಗ ಕೊಂಚ ತಪ್ಪಿದರೂ ಹೊಳೆ ಪಾಲಾಗೋದು ನಿಶ್ಚಿತ ಎನ್ನುವ ಸ್ಥಿತಿ ಇಲ್ಲಿಯದು. ಈ ಪರಿಸರದಲ್ಲಿ ಮೂರ್ನಾಲ್ಕು ಮಂದಿ ಅಂಗವಿಕಲರು ಕೂಡ ಇದ್ದು ಕೆಲವರು ಶಾಲೆಗೆ ತೆರಳುತ್ತಾರೆ. ಅವರನ್ನ ಹೊತ್ತುಕೊಂಡೇ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗಬೇಕು ಎನ್ನುವುದು ನಿಜಕ್ಕೂ ಬೇಸರದ ಸಂಗತಿ.
ಪೆರುವಾಜೆ ಮತ್ತು ಕೊಡಿಯಾಲ ಬರುವ ಜನರಿಗೆ ಇಲ್ಲಿ ಸಂಚಾರ ತುಂಬ ಕಷ್ಟಗಳು ಅನುಭವಿಸಬೇಕಾಗ್ತದೆ, ಹೋಗ್ಲಿಕ್ಕೆ ಆಗುದಿಲ್ಲ. ಅಂದರೆ ಪ್ರಾಯದವರು, ಹ್ಯಾಂಡಿಕ್ಯಾಪ್ಟರ್ಸ್ ಅವರೆಲ್ಲ ಇಲ್ಲಿ ಆಚೆಯಿಂದ ಈಚೆಗೆ ದಾಟಿ ಹೋಗ್ಬೇಕಾಗ್ತದೆ. ಶಾಲೆಗೆ ಹೋಗ್ತಾರೆ, ಹೇಗೆ ಹೋಗ್ಬೇಕಾಗ್ತದೆ? ನಮಗೆ ಏನಾದರೂ ಅಸೌಖ್ಯ ಆದರೆ ಅವರನ್ನು ತರುವುದಾದ್ರೂ ಹೇಗೆ? ಮತ್ತೆ ತುಂಬ ಕಷ್ಟ ಇಲ್ಲಿ ತುಂಬ ಆಗ್ತಾ ಇದೆ.
ಸೇತುವೆ ಸುಮಾರು ನಲವತ್ತೈದು ವರ್ಷದ ಹಿಂದೆ ನಿರ್ಮಾಣವಾಗಿರುತ್ತದೆ. ಈಗ ತುಂಬ ಶಿಥಿಲಗೊಂಡಿದ್ದು ಓಡಾಡಲು ತುಂಬ ಕಷ್ಟಕರವಾಗಿದೆ.
ಸಮಸ್ಯೆ ಗೊತ್ತಾಗಿದೆ ಹದಿನೈದು ವರ್ಷಗಳ ಹಿಂದೆ. ಹಾಗೆ ಇಲ್ಲಿ ಒಂದು ನಮಗೆ ಆ ಆ ಕಡೆ ಈ ಕಡೆ ಹೋಗಿ ಮಕ್ಕಳಿಗೆ ಎಕ್ಸಾಮ್ ಟೈಮಿನಲ್ಲಿ ಅಲ್ಲಿ ಓಡಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ. ಅವರ ಸಮಸ್ಯೆಯನ್ನು ಕೇಳಲಿಕ್ಕೆ ಯಾರು ಬರುವುದಿಲ್ಲ ಇಲ್ಲಿ. ಮತ್ತೆ ಇದು ಎಂತ, ಈಗ ಮಳೆಗಾಲದಲ್ಲಿ ಇದು ತುರ್ತು ಪರಿಸ್ಥಿತಿ ಇರುವಾಗ ಇಲ್ಲಿ ಪಂಚಾಯತ್ನವರು ಬೆಳಿಗ್ಗೆ ಅಲ್ಲಾದ್ರೆ ಸಂಜೆ ಹೊತ್ತಿಗೆ ಬಂದು ಓಡಾಡಬೇಕು. ಯಾಕಂದರೆ ಈಗ ಮಳೆಗಾಲದಲ್ಲಿ ಆ ಕಡೆ ಈ ಕಡೆ ಹೋಗುವಾಗ ಇಲ್ಲಿ ಎಂತ ಆಗ್ತದೆ ಅಂತ ಗೊತ್ತಾಗುದು ನಮಗೆ ಮಾತ್ರ ಇಲ್ಲಿ ಸಮಸ್ಯೆ ಗೊತ್ತಾಗುದು. ಇದೆಲ್ಲರಿಗೂ ಪಂಚಾಯತ್ನವರಿಗೆ ಸಹ ಗೊತ್ತಾಗಬೇಕು. ಎಂತಂದರೆ ಇಲ್ಲಿ ಬೋರ್ಡ್ ಹಾಕಿ ಹೋಗಿದ್ದಾರೆ ನಿನ್ನೆ, ಒಂದು ಸಂಜೆ ಹೊತ್ತಲ್ಲ ಬೆಳಿಗ್ಗೆ ಹೊತ್ತು ಬರಬೇಕು. ಎಂತಂದರೆ ಇಲ್ಲಿ ಎಂತ ಆಗಿದೆ, ಇಲ್ಲಿ ಬ್ಲಾಕ್ ಆಗಿದೆ ಅಲ್ಲ, ಅದನ್ನು ಕ್ಲೀನ್ ಮಾಡ್ತಾರೇನೆ ಇಲ್ಲ ಅಂತ ನೋಡ್ಕೊಂಡು ಹೋಗಬೇಕು. ಅದು ನಮ್ಮ ಮನವಿ.